ಟೆನ್ ಓ ಕ್ಲಾಕ್ ಮುಗಿಸ್ಬಿಡಿ, ಇದು ಕಾಣಿಸ್ತಾ ಇಲ್ಲ.
ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ಸಮಸ್ತ ಪ್ರಗತಿ ಟಿವಿ ವೀಕ್ಷಕರಿಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಬ್ಬಗಳಲ್ಲೇ ಪ್ರಮುಖವಾದಂತಹ ಹಬ್ಬ ಶಿವರಾತ್ರಿ ಹಬ್ಬ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಮಹಾಶಿವರಾತ್ರಿ ಹಬ್ಬ ಬಂತು ಅಂದ್ರೆ ಶಿವ ಭಕ್ತರಿಗೆ ಅದೇನೋ ಸಂಭ್ರಮ ಸಡಗರ, ಪೂಜಾ ಪೂಜೆಯಿಂದ ಇಟ್ಕೊಂಡು ಶಿವನ ಧ್ಯಾನ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ಜೊತೆಗೆ ಜಾಗರಣೆ ಆಗಿರ್ಬೋದು, ಈ ಎಲ್ಲಾ ವಿಚಾರಗಳಲ್ಲಿ ತುಂಬಾ ಆಸಕ್ತಿಯನ್ನ ತೋರಿಸ್ತಾರೆ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ವಿಶೇಷ ಸಂಚಿಕೆಯಲ್ಲಿ ನೀವು ಶಿವರಾತ್ರಿ ಹಬ್ಬವನ್ನ ಯಾವ ರೀತಿಯಾಗಿ ಆಚರಣೆ ಮಾಡ್ಕೊಳ್ಬೇಕು, ಹಾಗೆ ಪೂಜಾ ಸಮಯ ಹೇಗಿರುತ್ತೆ, ಉಪವಾಸ ಮಾಡ್ಬೇಕಾದ್ರೆ ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಬೇಕು, ಈ ಎಲ್ಲಾ ವಿಚಾರಗಳನ್ನ ತಿಳಿದುಕೊಳ್ಳೋಣ. ಹಾಗೆ ಇವತ್ತಿನ ದಿನದ ಪಂಚಾಂಗ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಸಹ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರ.
ಗುರುಜಿ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ ಮತ್ತು ಪ್ರಗತಿ ವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಕೂಡ ನಾಳೆ ಜರುಗುವಂಥ ಮಹಾಶಿವರಾತ್ರಿಯ ಒಂದು ವಿಶೇಷ ಸಂಚಿಕೆ ಇವತ್ತು ಮಾಡ್ತಾ ಇದ್ದೀವಿ ಮತ್ತು ಶುಭಾಶಯಗಳು ಕೂಡ ಕೋರ್ತಾ ಇದ್ದೀವಿ.
ವೀಕ್ಷಕರೇ, ನೀವು ಸಹ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರೋ ನಂಬರ್ಗೆ ಕಾಲ್ ಮಾಡಬಹುದು. ನಿಮ್ಮ ಏನೇ ಸಮಸ್ಯೆಗಳಿದ್ರು ಹಾಗೆ ಹಬ್ಬದ ಸಲುವಾಗಿ ಏನಾದರೂ ಪ್ರಶ್ನೆಗಳನ್ನ ಕೇಳುವಂತದಿದ್ರೆ ಗುರೂಜಿಗಳ ಬಳಿ ನೀವು ನೇರವಾಗಿ ಮಾತನಾಡಬಹುದು. ಹಾಗೆ ನೀವು ಕಾಲ್ ಮಾಡಬೇಕಾಗಿರೋ ಸಂಖ್ಯೆ zero eight one six double two seven triple zero four ಅಥವಾ ಫೈವ್ ಅಥವಾ ಸಿಕ್ಸ್ ಕಾಲ್ ಮಾಡಿ ಗುರೂಜಿಗಳ ಬಳಿ ಮಾತನಾಡಿ ಅಂತ ಹೇಳ್ತಾ, ಗುರೂಜಿ ಮೊದಲನೇದಾಗಿ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಬಿಡಿ.
ಇವತ್ತು ತುಂಬ ವಿಶೇಷವಾಗಿ ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ದ್ವಾದಶಿ ತಿಥಿ, ಕೃಷ್ಣ ಪಕ್ಷ, ಪೂರ್ವಾಷಾಢ ನಕ್ಷತ್ರ ಇರುವಂಥದ್ದು, ಸಿದ್ಧಯೋಗ, ತೈತುಲ್ಯಕರಣ ಮತ್ತು ಶನಿವಾರವಾಗಿರುವಂಥದ್ದು. ಇವತ್ತಿನ ಒಂದು ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಸೂರ್ಯೋದಯ ಆದರೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ರಾಹುಕಾಲ ಮುಹೂರ್ತ ಭಾಗದಲ್ಲಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಆರು ನಿಮಿಷ, ಯಮಗಂಡ ಕಾಲ ಎರಡು ಗಂಟೆ ಒಂದು ನಿಮಿಷದಿಂದ ಐದು ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಗುಳಿಕ ಕಾಲ ಆರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಹನ್ನೊಂದು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ಮತ್ತೆ ಪಂಚ ಏನಾದ್ರೂ ಇದೆಯಾ?
ವಿಶೇಷ ಅಂತಂದರೆ ನಮ್ಮ ಯುವಕರು ತುಂಬ ಇವತ್ತೇನು ವ್ಯಾಲೆಂಟೈನ್ಸ್ ಡೇ ಅಂತ ಏನು ಸೆಲೆಬ್ರೇಷನ್ಸ್ ಮಾಡ್ತಾರೆ, ಇದೊಂದು ಗ್ರಿಗೋರಿಯನ್ ಕ್ಯಾಲೆಂಡರ್ ಪದ್ಧತಿ ಪ್ರಕಾರ ಇರುವಂಥದ್ದು. ಪಂಚಾಂಗದ ವಿಶೇಷತೆ ಬೇರೆ, ಆದರೆ ಸಾರ್ವಕಾಲಿಕವಾಗಿ ಹೇಳಬೇಕು ಅಂತಂದರೆ ಎಲ್ಲ ಪ್ರೀತಿ, ಪ್ರೇಮ, ಪ್ರಣಯ ದೇವರಲ್ಲಿರಲಿ, ಭಕ್ತಿಯಲ್ಲಿರಲಿ ಮತ್ತು ನಿಮ್ಮ ನಿಮ್ಮ ಸಂಬಂಧಗಳಿರಲಿ. ಯಾವ ಯಾವುದೇ ಒಂದು ಯುವಕರು ಮದುವೆಗಿನ ಮುಂಚೆ ಏನು ಪ್ರೇಮ ಅಂತ ಹೇಳ್ತಾರೆ, ಮದುವೆ ಆದ ನಂತರನೂ ಒಂದು ಪ್ರೇಮ ಜೀವನ ಹಾಗೆ ಮುಂದುವರಿಲಿ.
ಹೌದು. ಹ್ಮ್ ಹ್ಮ್
ಮತ್ತು ವಿಶೇಷವಾಗಿ ತಂದೆ ತಾಯಿಯಂದ್ರಲ್ಲಿ ಮಾಡುವಂಥ ಕೆಲಸದಲ್ಲಿ ಪ್ರೀತಿ ಇರಲಿ, ಅದರಿಂದ ಅವರು ಮೇಲೆತ್ತರಕ್ಕೆ ಬರ್ತಾರೆ ಅಂತ ವಿಶೇಷತೆ ಹೇಳ್ತಾ ಇದ್ದೀವಿ.
ಖಂಡಿತ. ಓಕೆ ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡಿ ಮಧ್ಯಭಾಗದಲ್ಲಿ ನಾವು ಮಹಾಶಿವರಾತ್ರಿ ಹಬ್ಬದ ಒಂದು ವಿಶೇಷತೆ ಆಗಿರ್ಬೋದು, ಮಹತ್ವ ಆಗಿರ್ಬೋದು, ಹಬ್ಬದ ಪೂಜಾ ವಿಧಿವಿಧಾನಗಳು ಯಾವ ರೀತಿಯಾಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ ಗುರುಜಿ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ಇಂದು ನೀವು ನಿಮ್ಮ ಮಕ್ಕಳ ಆರ್ಥಿಕ ಮಕ್ಕಳ ಕಾರಣದಿಂದ ಆರ್ಥಿಕ ಲಾಭವನ್ನು ಪಡೆಯುವ ಸಂತೋಷ ಸಾಧ್ಯತೆ ಕಂಡುಬರ್ತಿದೆ. ಇದರಿಂದ ನಿಮಗೆ ತುಂಬ ಸಂತೋಷವಾಗಿರುವಂಥ ದಿನ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಈ ಅವಧಿ ನಿಮ್ಮ ಹೊಸ ಯೋಜನೆಗಳು ಹಾಗೂ ಆಲೋಚನೆಗಳ ಬಗ್ಗೆ ನಿಮ್ಮ ಪೋಷಕರ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಒಳ್ಳೆಯದಾಗಿದೆ. ಯಾರಿಗಾದರೂ ಪ್ರೀತಿ ಯಶಸ್ವಿ ಆಗುವಂಥ ಮತ್ತು ಸ್ವತಃ ದೃಶ್ಯೀಕರಿಸುವಂಥ ಸಹಾಯ ಮಾಡುವಂಥ ಒಂದು ಒಳ್ಳೆಯ ದಿನವಾಗಿರುವಂಥದ್ದು.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಹೋಗೋಣ ಗುರುಜಿ.
ಸೋದರಿಯ ಪ್ರೀತಿ ನಿಮ್ಮನ್ನು ಉತ್ ಉಜ್ವೆ ಉತ್ತೇಜಿಸುತ್ತದೆ. ಅದೇ ರೀತಿ ನಿಮ್ಮ ಚಿಕ್ಕ ವಿಷಯಗಳಿಗೆ ತಾಳ್ಮೆ ಕಳೆದುಕೊಳ್ಳಬಾರದು, ಏಕೆಂದರೆ ನಿಮ್ಮ ಆಸಕ್ತಿಗಳನ್ನು ಹಾಳು ಮಾಡುವಂಥದ್ದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಿಮ್ಮ ಕುಟುಂಬ ಸದಸ್ಯರು ನಿಮಗೆ ಇವತ್ತು ಸಹಾಯ ಮಾಡುವಂಥ ಒಂದು ಒಳ್ಳೆಯ ದಿನ, ಒಂದು ಒಳ್ಳೆಯ ಅನುಭವ ಸಿಗುವಂಥದ್ದು. ವೈಯಕ್ತಿಕ ಮಾರ್ಗದರ್ಶನ ನಿಮ್ಮ ಸಂಬಂಧವನ್ನು ಇವತ್ತು ಸುಧಾರಿಸುತ್ತದೆ.
ಗುರುಜಿ, ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ಏನಿದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಒಬ್ರು ಕಾಲರ್ ಇದ್ದಾರೆ ಗುರುಜಿ, ಅವ್ರನ್ನ ಮಾತನಾಡಿಸ್ಬಿಟ್ಟು ನಾವು ಹಬ್ಬದ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ.
ಖಂಡಿತ.
ಹಲೋ ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ಹಲೋ, ನಮಸ್ತೆ ಅಮ್ಮ. ಬೆಂಗಳೂರಮ್ಮ. ನನ್ನ ಹೆಸರು ಸಂಪಂಗಮ್ಮ ಅಂತ. ನಂಗೆ ಆರೋಗ್ಯ ಸರಿ ಇಲ್ಲಮ್ಮ.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ. ಅದಕ್ಕೂ ಮುಂಚೆ ನಿಮ್ಮದು ಹುಟ್ಟಿರುವಂತಹ ದಿನಾಂಕ ಮತ್ತೆ ಟೈಮು ಗೊತ್ತಿರೋ ತಿಳಿಸ್ತೀರಾ?
ಹಾಂ ಅವ ಇಲ್ಲ, ಗೊತ್ತಿಲ್ಲಮ್ಮ.
ಇದ್ಯಾವುದು ಗೊತ್ತಿಲ್ವಾ?
ಇಲ್ಲಮ್ಮ.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ, ಪರವಾಗಿಲ್ಲ.
ಆಯ್ತಮ್ಮ, ಆಯ್ತಮ್ಮ.
ನಮಸ್ತೆ ಅಮ್ಮ, ಏನು ಏನು ಆರೋಗ್ಯ ಸಮಸ್ಯೆ ಇದೆ ತಮಗೆ?
ಒಂದು ಒಂದು ದಿನಾನು ಮೈ ಸರಿ ಇಲ್ಲಪ್ಪ. ಏನಾನ ಮಾಡಬೇಕು ಅಂದರೆ ಅದು ಮಾಡೋಕೆ ಮನ್ಸಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ದಾರ್ಯಾಗ ಹೋಗ್ಬೇಕು ಅನ್ನೋದು ಮನ್ಸಿನಾಗ ಬಂದರೆ ಈ ದಾರ್ಯಾಗ ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ
ಇವಾಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂತೀನಿ, ಮರ್ತೋಗ್ತೀನಿ.
ಹ್ಞೂ ಹ್ಞೂ
ಸಾಯಂಕಾಲ ಒಂಥರ ಬೇಜಾರಾಗ್ತಾ ಇರ್ತದೆ ಮನ್ಸ್ಗೆ.
ಹ್ಞೂ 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 ಹ್ಞೂ
ಒಂದಿನ ಕಾಲು ನೋವು, ಒಂದಿನ ಕೈ ನೋವು, ಏನೋ ಒಂದೊಂದಲ್ಲಣ್ಣ.
ಹ್ಞೂ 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 ನಿಮಗೆ ನಿಮ್ಮ ಮನೆ ದೇವ್ರು ನೆನ್ಪು ಮಾಡ್ಕೊಂಡು ನೂರ ಎಂಟರಲ್ಲಿ ಒಂದು ಸಂಖ್ಯೆ ಹೇಳಿ ಅಮ್ಮ, ಪ್ರಶ್ನೆ ಕುಂಡ್ಲಿ ಪ್ರಕಾರ ಚೆಕ್ ಮಾಡಿ ತಿಳಿಸ್ತೀನಿ.
ಹಾಂ, ಅರವತ್ತಣ್ಣ.
ಅರವತ್ತಾ? ಓಕೆ.
ಹ್ಞೂ
ಸೊ ಈ ನೀವು ಈ ಕರೆ ಮಾಡಿರುವಂಥ ಇದು ಸಂಖ್ಯೆಗೆ ಅರವತ್ತಂದರೆ ಶುಕ್ರನ ಸಂಖ್ಯೆ ಅಂತ ಹೇಳ್ತೀವಿ. ಈಗ ನಡೀತಾ ಇರೋ ಹೋರ ಸಮಯದಲ್ಲಿ ಈಗ ನಡೀತಾ ಇರೋದು ಸ್ವಲ್ಪ ಮಂಗಳ ಮತ್ತು ಸೂರ್ಯ ಹೋರ ಮಧ್ಯಭಾಗದಲ್ಲಿ ಕರೆ ಮಾಡಿದ್ದೀರಾ.
ಹ್ಞೂ ಹ್ಞೂ
ಮಂಗಳ ಬಂದು ನಿಮಗೆ ಏನಾದ್ರು ಕಾಲಿಗೆ ಕೈಗೆ ಏನಾದ್ರು ಸರ್ಜರಿ ರಿಲೇಟೆಡ್ ಏನಾದ್ರು ಆಗಿತ್ತಾ? ಏನಾದರೂ ಸರ್ಜರಿ ಹಾಂ ಡಾಕ್ಟ್ರ್ ಏನಾದರೂ ಮಾಡಿ ಮಾಡಿ ಅಂತ ಹೇಳಿದ್ರಮ್ಮ ಆ ಥರ?
ಇಲ್ಲಣ್ಣ, ಇಲ್ಲಣ್ಣ, ಇಲ್ಲಣ್ಣ ಅಂತ ಏನಿಲ್ಲಣ್ಣ. ಇಲ್ಲಣ್ಣ, ಹೇಳಿಲ್ಲ ಅಣ್ಣ, ಹೇಳಿಲ್ಲ.
ಹ್ಞೂ ಹ್ಞೂ ಸೊ ಒಳ್ಳೆಯದು. ಸ್ವಲ್ಪ ನಿಮಗೆ ಆಯಾಸ ಜಾಸ್ತಿ ಇರುತ್ತೆ ಈಗಿನ ಒಂದು ಇದ್ರ ಕಾ ಕರೆ ಮಾಡಿರೋ ವಿಚಾರ. ಲಗ್ನದಲ್ಲಿ ಶನಿ ಇರೋದ್ರಿಂದ ಮೈಕೈ ನೋವು ಆ ಥರ ಜಾಸ್ತಿ ಇರುತ್ತೆ. ಬಟ್ ಏನಂದರೆ ಪ್ರತಿ ಅಮಾವಾಸ್ಯೆ ಆ ಥರ ಬಂದಾಗ ಸ್ವಲ್ಪ ಮೈಕೈ ನೋವು, ಅದ್ರ ಜೊತೆ ಸ್ವಲ್ಪ ಮಾನಸಿಕ ಒತ್ತಡ ಜಾಸ್ತಿ ಇರುತ್ತೆ, ಆಯಿತಾ?
ಹ್ಞೂ ಹ್ಞೂ ಹೌದಣ್ಣ.
ಸ್ವಲ್ಪ ಶಿವನ ಆರಾಧನೆ ಜಾಸ್ತಿ ಮಾಡಿ, ಶಿವನ ಸ್ತೋತ್ರ ಹೇಳಿ, ಪಂಚಾಕ್ಷರಿ ಸ್ತೋತ್ರ ಹೇಳಿ. ಆದಷ್ಟು ಶನಿವಾರ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ದಾನ ಕೊಡಿ ಅಮ್ಮ.
ಹ್ಞೂ
ನಿಮಗೆ ಏನಾಗುತ್ತೆ ಅಂದರೆ ಆರೋಗ್ಯ ಸುಧಾರಿಸುತ್ತೆ, ಸ್ವಲ್ಪ ಮಾನಸಿಕ ತೊಂದರೆ ಜಾಸ್ತಿ.
ಹ್ಞೂ
ಅದ್ರ ವಿಚಾರವಾಗಿ ಶಿವನ ಆರಾಧನೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಮತ್ತು ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ.
ಹ್ಞೂ ಸರಿ ಅಣ್ಣ.
ಹ್ಞೂ
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಗುರೂಜಿಗಳು ಹೇಳಿರುವಂತಹ ಸುಲಭ ಪರಿಹಾರ ಮಂತ್ರವನ್ನ ಖಂಡಿತ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ, ಈಗ ನಾವು ಮಹಾಶಿವರಾತ್ರಿ ಹಬ್ಬದ ವಿಷಯಕ್ಕೆ ಬರೋಣ. ಶಿವರಾತ್ರಿ ಹಬ್ಬ ನಾಳೆನೇ ಕೂಡ ಆಗ್ತಾ ಇರುವಂಥದ್ದು. ಇದರ ಹಿನ್ನೆಲೆ ಶಿವರಾತ್ರಿ ಹಬ್ಬದ ಮಹತ್ವ ಮತ್ತೆ ವಿಶೇಷತೆ ಏನು ಅಂತ ಹೇಳಿ ತಿಳಿಸ್ಕೊಡಿ ಗುರುಜಿ.
ನೋಡಿ, ತುಂಬ ವಿಶೇಷವಾಗಿ ಮಹಾಶಿವರಾತ್ರಿ ಅಂದರೆ ಹೆಸರಲ್ಲೇ ಇರುವಂಥದ್ದು ಮಹಾ ಮಹಾನ್ ಆಗಿರುವಂಥ ಹಬ್ಬ ಅಂತ ಹೇಳ್ತೀವಿ. ನಮ್ಮ ಹಿಂದೂಗಳ ಒಂದು ಪ್ರಮುಖ ಹಬ್ಬಗಳು ಈ ಹಬ್ಬ. ತುಂಬ ವಿಶೇಷವಾಗಿ ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಿಸಲಾಗುವಂಥದ್ದು. ಸಾಮಾನ್ಯವಾಗಿ ಪ್ರತಿ ವರ್ಷದಲ್ಲಿ ಕೂಡ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಶಿವರಾತ್ರಿ ಬರ್ ಬರುತ್ತೆ.
ಹೌದು ಹೌದು.
ಸೊ ಇಲ್ಲೇನಾಗುತ್ತೆ, ಶಿವರಾತ್ರಿಯಲ್ಲಿ ತಮಗೆ ಗೊತ್ತಿರೋ ಹಾಗೆ ಇಡೀ ದಿನ ಉಪವಾಸ, ಜಾಗರಣೆ. ಮತ್ತು ಈ ಹಬ್ಬದ ವಿಶೇಷ ಏನಂದರೆ ನಾಲ್ಕು ಯಮಗಳಲ್ಲಿ, ನಾಲ್ಕು ಯಮ ಅಂತಂದರೆ ಒಂದು ಸಮಯಕ್ಕೆ ಯಮ ಅಂತ ತಗೊತೀವಿ.
ಹ್ಮ್
ಶಿವನ ಪೂಜೆ ಮಾಡುವ ಮಾಡುವ ಮೂಲಕ ಇಲ್ಲಿ ಆಚರಿಸಲಾಗುವಂಥದ್ದು. ಮತ್ತು ಇದೇ ರೀತಿ ಈ ಮುಂದಿನ ಹಬ್ಬ ಸ್ವಲ್ಪ ಸಿಹಿ ಪದಾರ್ಥವನ್ನು ತಯಾರಿಸುವಂಥ ಹಬ್ಬ.
ಅಂದರೆ ಅದರಲ್ಲೂ ವಿಶೇಷವಾಗಿ ತಂಬಿಟ್ಟನ್ನು ತಯಾರಿಸುವಂಥ ಹಬ್ಬ ಮಹಾಶಿವರಾತ್ರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಈ ರೀತಿ ಮತ್ತು ಆಚರಣೆಗಳಲ್ಲಿ ನೋಡೋದಾದರೆ ಶಿವರಾತ್ರಿ ಆಚರಣೆ ಸಿಂಪಲ್ ಆಗಿರುವಂಥದ್ದು, ಇಡೀ ದಿನ ಉಪವಾಸ ಇರುವಂಥದ್ದು, ಜಾಗರಣೆಗಳನ್ನು ಮಾಡುವಂಥದ್ದು, ಶಿವನ ಪೂಜೆಯನ್ನು ಮಾಡುವಂಥದ್ದು ಆಚರಿಸಲಾಗುತ್ತೆ. ಮತ್ತು ಶಿವರಾತ್ರಿ ದಿನದಂದು ಈ ಒಂದು ಕೈಲಾಸವಾಸ ಪರಶಿವರ ಒಂದು ಆಶೀರ್ವಾದ ಪಡೆಯಲು ಒಂದು ಕೋಟಿ ಕೋಟಿ ಜನರು ಶಿವನನ್ನು ಭಜಿಸುವಂಥದ್ದು. ಈ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಬರುವ ವಿಶೇಷವಾಗಿರುವಂಥ ಶಿವರಾತ್ರಿ ಹಬ್ಬವನ್ನು ಶಿವಭಕ್ತರಿಗೆ ಒಂದು ಶಂಭೋ ಶಂಕರನ್ನು ನೆನೆದು ಪುನೀತರಾಗುವಂಥ ಒಂದು ವಿಶೇಷ ದಿನ ಆಗಿರುವಂಥದ್ದು.
ಗುರುಜಿ, ಹಬ್ಬದ ಮಹತ್ವ ಮತ್ತು ವಿಶೇಷತೆಯನ್ನ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ನಾಳಿನ ದಿನ ಯಾವ ಒಂದು ಸಮಯದಲ್ಲಿ, ಅಂದ್ರೆ ಪೂಜಾ ಸಮಯ ಎಷ್ಟರಿಂದ ಎಷ್ಟು ಗಂಟೆಗಿದೆ, ಹಾಗೆ ಯಾವ ರೀತಿಯಾದಂತಹ ಪೂಜಾ ಕ್ರಮಗಳನ್ನ ಅನುಸರಿಸಬೇಕು ಅಂತ ಹೇಳಿ ತಿಳಿಸ್ಕೊಡಿ.
ನೋಡಿ, ಒಳ್ಳೆ ಪ್ರಶ್ನೆ. ನಾಳೆ ಎರಡು ಸಾವಿರದ ಇಪ್ಪತ್ತಾರು ಫ ಹದಿನೈದು ಫೆಬ್ರವರಿ ಮಹಾಶಿವರಾತ್ರಿ ಭಾರತದಾದ್ಯಂತ ಆಚರಣೆ ಮಾಡುವಂಥದ್ದು. ಇದು ಶಿವನಿಗೆ ಅರ್ಪಿತವಾಗಿರುವಂಥ ಆಧ್ಯಾತ್ಮಿಕವಾಗಿರುವಂಥ ಶಕ್ತಿಯುತ ರಾತ್ರಿ ರಾತ್ರಿಯಾಗಿರುವಂಥದ್ದು. ಮತ್ತು ಈ ವರ್ಷದ ಒಂದು ಆಚರಣೆ ವಿಚಾರದಲ್ಲಿ ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರತಿಯೊಂದು ಏನೇನು ಉಪವಾಸ ಮತ್ತು ರಾತ್ರಿ ಇಡೀ ಪೂಜಾ, ಧ್ಯಾನ ಮತ್ತು ದೇವಾಲಯಗಳಲ್ಲಿ ಆಚರಣೆಗೆ ಅದರದೇ ಆದ ಒಂದು ಲೋಕಲ್ ಟೈಮಿಂಗ್ಸ್ ಅಂತ ಗುರುತಿಸಿರುವಂಥದ್ದು ನೋಡ್ತೀವಿ.
ಹೌದು ಹೌದು
ಸೊ ಆದರೆ ನಮಗೆ ನಮ್ಮ ಒಂದು ಪಂಚಾಂಗ ಪ್ರಕಾರದಲ್ಲಿ ಏನಂತಂದರೆ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಸಂಜೆಯಿಂದ, ಅಂದರೆ ನಾವೇನು ಹೇಳ್ತೀವಿ ಅಂದರೆ ನಿಶ್ಚಿತ ಕಾಲ ಪೂಜೆ ಅಂತ ನಾವು ತಗೊತೀವಿ.
ಹ್ಮ್ ಹ್ಮ್
ಅದು ಭಾನುವಾರ ಸಂಜೆಯಿಂದ ಪ್ರಾರಂಭ ಆಗಿ, ಸಂಜೆ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಬೆಳಗ್ಗೆ ಒಂದು ನಾಲ್ಕು ಗಂಟೆವರೆಗೂ ನಡೆಯುತ್ತೆ.
ಹ್ಮ್ ಹ್ಮ್
ಮತ್ತು ಈ ಉಪವಾಸ ಮುರಿಯುವಂಥದ್ದು, ಅಂದರೆ ಉಪವಾಸ ಏನು ತಗೊಂಡಿರ್ತಾರೋ ಸೊ ಅದು ಬೆ ಮರುದಿನ ಬೆಳಗ್ಗೆ ಜರುಗುವಂಥದ್ದು ಆಗಿರುವಂಥದ್ದು.
ಹೌದು ಹ್ಮ್
ಭಾರತದ ಒಂದು ಕ್ಯಾಲೆಂಡರ್ ಪ್ರಕಾರದಲ್ಲಿ ಆಯಾ ಒಂದು ಸ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಲೋಕಲ್ ಕ್ಯಾಲೆಂಡರ್ಸ್ ವಿಚಾರವಾಗಿ ಪ್ರಾದೇಶಿಕವಾಗಿ ಚಂದ್ರೋದಯ ಮತ್ತು ಸೂರ್ಯೋದಯ, ಸೂರ್ಯೋದಯ ಮತ್ತು ಸೂರ್ಯ ಚಂದ್ರೋದಯದ ಲೆಕ್ಕಾಚಾರಗಳ ಆಧಾರದ ಮೇಲೆ ಪೂಜಾ ಸಮಯಗಳು ಸ್ವಲ್ಪ ಪ್ರಾದೇಶಿಕವಾಗಿ ಜ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಬಹುಮುಖ್ಯವಾಗಿ ಹೆಚ್ಚಿನ ಒಂದು ಭಾರತೀಯ ಕ್ಯಾಲೆಂಡ್ರಲ್ಲಿ ಮಹಾಶಿವರಾತ್ರಿಯನ್ನು ಭಾನುವಾರದ ರಾತ್ರಿ ಇಡೀ ಒಂದು ಆಚರಿಸುವಂಥದ್ದು ಒಂದು ಜರುಗುವಂಥದ್ದು.
ಓಕೆ ಗುರುಜಿ, ಮಹಾಶಿವರಾತ್ರಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಹಾಗೆ ಮಧ್ಯಭಾಗದಲ್ಲಿ ನಾವು ಇವತ್ತಿನ ದಿನದ ಒಂದು ದಿನ ಭವಿಷ್ಯವನ್ನ ಸಹ ನೋಡ್ತಾ ಇದ್ವಿ. ಕರ್ಕಾಟಕ ರಾಶಿಯವರೆಗೆ ನೋಡಿದ್ವಿ ಗುರುಜಿ. ಈಗ ಮುಂದಿನ ರಾಶಿ ಸಿಂಹ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ.
ಸಿಂಹರಾಶಿಯವರು ನಿಮ್ಮ ಸಂಗಾತಿ ನಿಮ್ಮ ಸ್ಥಾನವನ್ನು ತಿಳಿದುಕೊಳ್ಳುವಂತೆ ಮಾಡಲು ನೀವು ತೊಂದರೆ ಹೊಂದಿರುತ್ತೀರಿ. ಸ್ವಲ್ಪ ಉದ್ಯಮಿಗಳು ಕೆಲವೊಂದು ಹಠಾತ್ ಅನಿರೀಕ್ಷಿತ ಲಾಭ ಮತ್ತು ಆದಾಯದ ಒಳ್ಳೆ ದಿನ ಇವತ್ತು ಹೊಂದಬಹುದು ಮತ್ತು ಇವತ್ತು ವ್ಯಾಪಾರಸ್ಥರಿಗೆ ಒಳ್ಳೆ ದಿನ ಆಗಿರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಪ್ರೀತಿ, ಸಾಂಗತ್ಯ ಮತ್ತು ಬಂಧ ಏರಿಳಿತದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮ್ಮ ಪ್ರೀತಿ ಪಾತ್ರರಿಂದ ಉಡುಗೊರೆ ಮತ್ತು ಏನೋ ಒಂದು ಗಿಫ್ಟ್ ಸಿಗುವಂಥದ್ದು, ಇದರಿಂದ ನಿಮಗೆ ಸ್ವಲ್ಪ ರೋಮಾಂಚನ ಆಗುವಂಥ ಒಂದು ಒಳ್ಳೆ ದಿನ ಆಗಿರುವಂಥದ್ದು.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ಯಾರಾದರೂ ನಿಮ್ಮನ್ನು ಇವತ್ತು ಶ್ಲಾಘಿಸುವಂಥ ಒಂದು ಒಳ್ಳೆಯ ದಿನ. ಈ ರಾ ನಿಮ್ಮ ರಾಶಿಚಕ್ರದ ಜನರು ಕೆಲಸದ ಸ್ಥಳದಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ಹೇಳುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ನಿಮಗೆ ಸ್ವಲ್ಪ ಚಿತ್ರಣ ಅದರ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ.
ಇಂದು ನಿಮಗೆ ನಿಮ್ಮ ಮಾತು ಅಥವಾ ಬೇರೆಯವರ ಸ್ನೇಹಿತರ ಮಾತು ಅರ್ಥವಾಗದೇ ಇರಬಹುದು. ಏಕೆಂದರೆ ಯಾವುದೇ ಹಳೆಯ ಹೂಡಿಕೆಯಿಂದ ನಿಮ್ಮ ಪ್ರಯೋಜನವನ್ನು ಪಡೆಯದೇ ಇರಬಹುದು. ಅದರ ಜೊತೆಯಲ್ಲಿ ಪ್ರೀತಿ, ಸಾಂಗತ್ಯ ಮತ್ತು ಬಂಧಗಳಲ್ಲಿ ಸ್ವಲ್ಪ ಏರುಪೇರು ಇವತ್ತು ಕಾಣ್ತೀರಾ.
ಉಳಿದಂತಹ ನಾಲ್ಕು ರಾಶಿಗಳ ಬಗ್ಗೆ ಆ ತದನಂತರ ನೋಡೋದಕ್ಕೂ ಮುಂಚೆ ಗುರುಜಿ, ಈಗ ಮಹಾಶಿವರಾತ್ರಿ ಹಬ್ಬದ ವಿಶೇಷಕ್ಕೆ ಬರೋಣ. ಉಪವಾಸವನ್ನ ಹಬ್ಬದ ದಿನ ಮಾಡುವಂಥದ್ದು ಗುರುಜಿ. ಈಗ ನಾವು ಉಪವಾಸವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಯಾವ ರೀತಿಯಾದಂತಹ ಕ್ರಮಗಳನ್ನ ನಾವು ಅನುಸರಿಸಬೇಕು ಅಂತ ಹೇಳಿ
ನೋಡಿ. ಮಹಾಶಿವರಾತ್ರಿ ವಿಶೇಷವಾಗಿ ಉಪವಾಸ ಅಂದರೆ ನಾವು ಯಾಕೆ ಮಾಡುವಂಥದ್ದು ಅಂದರೆ ಪ್ರಜ್ಞೆ ಮತ್ತು ಶಕ್ತಿಯ ವಿಶ್ವಕೂಟದ ಒಂದು ಸಂಕೇತವಾಗಿರುವಂಥದ್ದು ಉಪವಾಸ. ಆಧ್ಯಾತ್ಮಿಕವಾಗಿ ಇದನ್ನು ಪ್ರ ಒಂದು ಪ್ರತಿಕ್ರಿಯೆ ಪ್ರತಿನಿಧಿಸುವಂಥ ಒಂದು ಕ್ರಿಯೆ ಆಗಿರುವಂಥದ್ದು. ಇದರಲ್ಲಿ ಮೇನ್ ಉಪವಾಸ ಮಾಡೋದು ಏನಂತಂದರೆ ಯಾವುದೇ ಒಂದು ಭಯ ಅಂದರೆ ಕತ್ತಲೆ ಮತ್ತು ಅಜ್ಞಾನವನ್ನು ಮೂಲವಾಗಿ ಜಯಿಸುವುದು ಇದರದ್ದು ಒಂದು ಉದ್ದೇಶ ಅಂತ ಹೇಳ್ತೀವಿ.
ಹ್ಮ್
ಮತ್ತು ಶಿಸ್ತು ಮತ್ತು ಧ್ಯಾನದ ಮೂಲಕ ಆಂತರಿಕ ಜಾಗೃತಿ ಮತ್ತು ಶಿವನೊಂದಿಗೆ ಸಂಬಂಧಿಸಿದ ಮನಸ್ಸಿ ಮನಸ್ಸಿನ ಸ್ಥಿರತೆಯನ್ನು ಕಂಡುಕೊಳ್ಳುವಂಥದ್ದು ಬಹಳ ವಿಶೇಷ ಅಂತ ಹೇಳ್ತೀವಿ.
ಓಕೆ ಹ್ಮ್ ಹ್ಮ್
ಪ್ರಕೃತಿಯಲ್ಲಿ ಸಂಭ್ರಮಾಚರಣೆ ಮಾಡುವ ಇತರೆ ಹಿಂದೂ ಹಬ್ಬಗಳಿಗಿಂತ ಈ ಒಂದು ಹಬ್ಬ ತುಂಬ ಭಿನ್ನವಾಗಿರುವಂಥದ್ದು.
ಹ್ಮ್ ಹ್ಮ್
ವಿಶೇಷವಾಗಿ ಮಹಾಶಿವರಾತ್ರಿಯಲ್ಲಿ ಮೌನ, ಅರಿವು ಮತ್ತು ಆಂತರಿಕ ಪರಿವರ್ತನೆಗೆ ನಾವು ಹೆಚ್ಚು ಒತ್ತು ನೀಡುತ್ತೇವೆ.
ಹ್ಮ್ ಹ್ಮ್
ಸೊ ಹಿಂದೂ ಸಂಪ್ರದಾಯದಲ್ಲಿ ನಾವು ನಾಲ್ಕು ಪ್ರಮುಖ ಆಚರಣೆಗಳಲ್ಲಿ ನಾವು ನಾಲ್ಕು ಥರದ ಶಿವರಾತ್ರಿ ಬರುತ್ತೆ.
ಹ್ಮ್
ಅದರಲ್ಲಿ ನಾಳೆ ಆಚರಿಸ್ತ ಆಚರಿಸುವಂಥದ್ದು ಮಹಾಶಿವರಾತ್ರಿ ಅಂತ ಹೇಳ್ತೀವಿ. ಅಂದರೆ ವರ್ಷಕ್ಕೊಮ್ಮೆ ಈ ಚಳಿಗಾಲ ಮುಗಿದು ಕೊನೆಯಲ್ಲಿ ಆಚರಿಸಲಾಗುವ ಶಿವನಿಗೆ ನಿಯಮಿತವಾಗಿ ಅರ್ಪಿತವಾಗಿರುವಂಥ ಒಂದು ಪ್ರಮುಖ ವಾರ್ಷಿಕ ಹಬ್ಬ ಅಂತ ಆಚರಿಸ್ತೀವಿ.
ಹೌದು.
ಇನ್ನೊಂದು ಮಾಸಿಕ ಶಿವರಾತ್ರಿ ಅಂದರೆ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ಥಿಯಂದು ಮಾಸಿಕವಾಗಿ ಶಿವರಾತ್ರಿ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಬಂದು ಉತ್ತರ ಭಾರತದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಸಾವನ ಶಿವರಾತ್ರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದು ಸಾವನ ಮಾಸದಲ್ಲಿ ಅಂದರೆ ನಾವು ವಿಶೇಷವಾಗಿ ಶ್ರಾವಣಕ್ಕೆ ಸಂಬಂಧಪಟ್ಟಂಥದ್ದು ಉತ್ತರ ಭಾರತದಲ್ಲಿ ಸ ಸಾವನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಈ ಒಂದು ವಿಷಯ ಇದರಲ್ಲಿ ಕೂಡ ಒಂದು ಶಿವರಾತ್ರಿ ಹಬ್ಬವನ್ನು ಆಚರಿಸುವಂಥದ್ದು. ಮತ್ತು ಕೊನೆಯದಾಗಿ ನಾಲ್ಕನೇ ಪದ್ಧತಿ ಬಂದು ಪ್ರದೋಷ ಶಿವರಾತ್ರಿ ಅಂತ ಹೇಳ್ತೀವಿ. ಕ್ಷಮೆ ಮತ್ತು ಕರ್ಮ ಶುದ್ಧೀಕರಣದ ಮೇಲೆ ನಾವು ಇದು ಕ್ಷಮೆ ಶಿವರಾತ್ರಿ, ಪ್ರದೋಷದ ಶಿವರಾತ್ರಿ ಅಂತ ಹೇಳ್ತೀವಿ. ಕ್ಷಮೆ ಮತ್ತು ಕರ್ಮದ ಶುದ್ಧೀಕರಣದ ಮೇಲೆ ಕೇಂದ್ರೀಕರಿಸಿ ಪ್ರದೋಷ ಕಾಲದಲ್ಲಿ ಅಂದರೆ ಸಂಧ್ಯಾಕಾಲದಲ್ಲಿ ಇದನ್ನು ಆಚರಿಸುವಂಥದ್ದು. ಈ ರೀತಿ ಪ್ರಮುಖವಾದ ನಾಲ್ಕು ಶಿವರಾತ್ರಿಗಳನ್ನು ನಾವು ಆಚರಿಸ್ತಾ ಬರ್ತೀವಿ.
ಗುರೂಜಿ, ಇನ್ನು ಉಪವಾಸವನ್ನ ಮಾಡ್ತಾ ಇದ್ದೀವಿ ನಾವು ಅಂತಂದ್ರೆ ಯಾವ ರೀತಿಯಾದಂತಹ ಕೆಲಸಗಳನ್ನ ನಾವು ಮಾಡಬಾರ್ದು?
ನೋಡಿ, ತುಂಬ ವಿಶೇಷವಾಗಿ ಉಪವಾಸ ಮಾಡಬೇಕು ಅಂತಂದರೆ ಉಪವಾಸ ಮಾಡೋದ್ರ ಜೊತೆಯಲ್ಲಿ ಯಾವುದೇ ರೀತಿ ಅನ್ಯತಾ ಬೇರೆ ಎಲ್ಲ ದಿನದ ಜಂಜಾಟಗಳನ್ನು ಮರೆತು ಶಿವನ ಧ್ಯಾನ ಮಾಡಬೇಕು, ಶಿವನ ಪೂಜೆ ಮಾಡಬೇಕು. ಉದಾಹರಣೆಗೆ ಎಷ್ಟೋ ಜನ ಉಪವಾಸನೇ ಮಾಡೋಕ್ಕಾಗಲ್ಲ ಅಂತ ಅಶಕ್ತರು ಇರ್ತಾರೆ, ಸ್ವಲ್ಪ ಇದಿರ್ತಾರೆ.
ಹೌದು ಹೌದು ಹ್ಮ್
ಸೊ ಅಂಥವ್ರಿಗೆ ನಾವೇನು ಹೇಳ್ತೀವಿ, ಈ ಶಿವರಾತ್ರಿ ವಿಶೇಷ ದಿನವನ್ನು ನೀವು ಜಾಗರಣೆಯಿಂದ ಅಂದರೆ ಎದ್ದೇಳ ಎದ್ದಿ ಎದ್ದಿರೋದನ್ನೇ ಜಾಗರಣೆ ಅಂತ ಹೇಳ್ತೀವಲ್ಲ, ಅದನ್ನಾದರೂ ನಾವು ಮಾಡಿ ಅಂತ ಹೇಳ್ತೀವಿ. ಇದು ತುಂಬ ವಿಶೇಷ ಅಂತ ಹೇಳ್ತೀವಿ. ಮತ್ತು ಏನಂತಂದರೆ ನಾವು ಪ್ರತಿಯೊಂದು ಈ ಒಂದು ಶಿವರಾತ್ರಿಗೆ ಮಹಾಶಿವರಾತ್ರಿ ಯಾಕೆ ಅಂತ ನಮ್ಮ ವೀಕ್ಷಕರು ಕೂಡ ನಾನು ತುಂಬ ಕುತೂಹಲದಿಂದ ಯಾರು ನೋಡ್ತಾ ಇದ್ದಾರೆ ಹೇಳ್ತೀನಿ.
ಹ್ಮ್
ನೋಡಿ, ಈ ಒಂದು ಇಲ್ಲಿ ರಾತ್ರಿಯ ಪ್ರಹಾರ, ರಾತ್ರಿಯ ಒಂದು ಪ್ರಹಾರ ಅಂತ ಏನು ಹೇಳ್ತೀವಿ, ಇದು ಜಾಸ್ತಿ ಇರುವಂಥದ್ದು.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಮಹಾಶಿವರಾತ್ರಿ ಅಂದರೆ ದಿನದ ಪ್ರಹಾರದಕ್ಕಿಂತ ರಾತ್ರಿ ಪ್ರಹಾರ ತುಂಬ ಜಾಸ್ತಿ ಇರೋದಕ್ಕೆ ನಾವು ಇದಕ್ಕೆ ಮಹಾಶಿವರಾತ್ರಿ ಅಂತ ಹೆಸರು ಬಂದಿರುವಂಥದ್ದು.
ಓಕೆ ಗುರುಜಿ, ಇನ್ನು ಪೂಜಾ ವಿಧಿ ವಿಧಾನಗಳು ಯಾವ ರೀತಿಯಾಗಿ ನಾವು ಅನುಸರಿಸಬೇಕು?
ನೋಡಿ, ಬಹಳ ಪ್ರಮುಖವಾಗಿ ನಾವು ಹೇಳಿದ್ವಿ ಈ ಶಿವರಾತ್ರಿ ಹಬ್ಬಕ್ಕೆ ಆಚರಣೆದೇ ಅದರದ್ದೇ ಆದ ಮಹತ್ವವಿದೆ. ಸೊ ಪ್ರತಿಯೊಂದು ನಮ್ಮ ಕ್ರೈಸ್ತ ಪದ್ಧತಿಯಲ್ಲಿ ಅಲ್ಲಿ ಏನೇನು ಹೇಳ್ತಾರೆ ಅಂದರೆ ಆಡಮ್ ಅಂಡ್ ಇವು ಈ ಒಂದು ಜಗತ್ತಿಗೆ ಬಂದಿರುವಂಥ ಮೊದಲೇ ವ್ಯಕ್ತಿ ಅಂತ ಹೇಳ್ತಾರೆ.
ಹೌದು.
ಆದರೆ ಮುಸ್ಲಿಂ ಪ ಬಾಂಧವರಲ್ಲಿ ಇಡುವಂಥದ್ದು ಅಬ್ರಹಾಂ ಮೊದಲೇ ವ್ಯಕ್ತಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ನಮ್ಮ ಹಿಂದೂ ಪ ಪರಂಪರೆಯಲ್ಲಿ ಮೊದಲನೇ ವ್ಯಕ್ತಿ ಹುಟ್ಟಿರುವಂಥದ್ದು ಜಗತ್ತಲ್ಲಿ ಶಿವ ಮತ್ತು ನಂತರ ಬಂದಿರೋದು ಪಾರ್ವತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದು ಒಂದು ವಿಶೇಷ ಅಂತ ಹೇಳ್ತೀವಿ. ಅದೇ ರೀತಿ ನಾನು ಹೇಳಿದೆ ಹಗಲಿಗಿಂತ ಜಾಸ್ತಿ ರಾತ್ರಿ ಜಾಸ್ತಿ ಇರುತ್ತೆ. ಮತ್ತು ನೀವು ಕೇಳಿದ್ರಿ ಪೂಜಾ ವಿಷ ವಿಧಿವಿಧಾನಗಳಲ್ಲಿ ಹೇಗೆ ಮಾಡ್ತಾರೆ ಅಂತಂದರೆ ಪ್ರಮುಖವಾಗಿ ನಾಲ್ಕು ಪ್ರಹರ ಪ್ರಹಾರಗಳಲ್ಲಿ ಈ ಪೂಜಾ ವಿಧಿವಿಧಾನಗಳನ್ನು ಸ್ವಲ್ಪ ಡಿವೈಡ್ ಮಾಡಲಾಗಿದೆ.
ವಿಧಿವಿಧಾನಗಳು. ಹ್ಮ್ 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 ಹ್ಮ್
ಅಂದರೆ ನಾಲ್ಕು ಪ್ರಹಾರ ಅಂತಂದರೆ ಒಂದು ಪ್ರಹಾರಕ್ಕೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಈಕ್ವಲ್ ಟೈಮ್ ಅಂತ ತಗೊತೀವಿ. ಸೊ ಆ ರೀತಿ ಪೂಜಾ ಕೈಂಕರ್ಯಗಳನ್ನು ಶಿವರಾತ್ರಿಯಲ್ಲಿ ಜರುಗುವಂಥದ್ದು.
ಓಕೆ. ಹ್ಮ್ ಹ್ಮ್
ಅದರಲ್ಲಿ ಮೊದಲನೇ ಪ್ರಹಾರದಲ್ಲಿ ಅಂದರೆ ಮೊದಲನೇ ಮೂರು ಗಂಟೆ ಇಪ್ಪತ್ತು ನಿಮಿಷ ಸಮಯದಲ್ಲಿ ನಾವೇನು ಎಂಟು ನಾಲ್ಕು ಅಂತ ತಗೊತೀವಿ. ಮೊದಲನೇ ಪ್ರಹಾರದಲ್ಲಿ ಹಾಲು ಮತ್ತು ಜಲದ ಅಭಿಷೇಕ ಮಾಡುವಂಥದ್ದು ವಿಶೇಷವಾಗಿದೆ.
ಹ್ಮ್ ಹ್ಮ್
ಈ ಪ್ರಹಾರದಲ್ಲಿ ಅಭಿಷೇಕ ಜೊತೆ ಶಿವನ ಪಂಚಾಕ್ಷರಿ ಸ್ತೋತ್ರಗಳನ್ನು ಹೇಳುವಂಥದ್ದು, ಶಿವನ ಧ್ಯಾನ ಮಾಡುವಂಥದ್ದು ತುಂಬ ವಿಶೇಷ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ಎರಡನೇ ಪ್ರಹಾರ ತುಂಬ ವಿಶೇಷವಾಗಿರುವಂಥದ್ದು ಶಿವಪೂಜೆಯಲ್ಲಿ ಈ ಒಂದು ಪೂಜಾ ಎರಡನೇ ಪೂಜಾ ಪ್ರಹಾರದಲ್ಲಿ ರಾಹು ಗ್ರಹದ ಆಳ್ವಿಕೆಗೆ ಒಳಪಟ್ಟಿರುವಂಥ ಪ್ರಹಾರ ಆಗಿರುವಂಥದ್ದು. ಸೊ ಅದಕ್ಕೆ ನಾವು ಕಬ್ಬಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡುವಂಥದ್ದು, ಶಿವಲಿಂಗಕ್ಕೆ ಅಭಿಷೇಕ ಮಾಡುವಂಥದ್ದು, ವಿಶೇಷವಾಗಿ ಇದರ ಜೊತೆ ಶಿವ ಪಂಚಾಕ್ಷರಿ ಸ್ತೋತ್ರ ಹೇಳು ಹೇಳುವಂಥದ್ದು ಬಹಳ ಪ್ರಮುಖವಾಗಿದೆ.
ಹ್ಮ್ ಹ್ಮ್
ಮತ್ತು ಮೂರನೇ ಪ್ರಹಾರ ಅಂದರೆ ಥರ್ಡ್ ಟೈಮ್ ಅಂತಂದರೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಾವು ಇಲ್ಲಿ ಕೇತು ಗ್ರಹದ ಆಳ್ವಿಕೆಯಲ್ಲಿ ಬರುವಂಥದ್ದು, ಇದು ಮೂರನೇ ಪ್ರಹಾರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದರೆ ಇಲ್ಲಿ ಶಿವನ ಆರಾಧನೆ ಜೊತೆಗೆ ಮೃತ್ಯುಂಜಯ ಜಪ, ಯಾಕಂದರೆ ಕೇತುಗೆ ಅಧಿಪತಿ ಗಣಪತಿ ಅಂತ ಹೇಳ್ತೀವಿ, ಅದರ ಜೊತೆಯಲ್ಲಿ ಮೃತ್ಯುಂಜಯ ಮಹಾಮಂತ್ರ, ಮೃತ್ಯುಂಜಯ ಜಪ ಮಾಡುವಂಥದ್ದು ವಿಶೇಷ ಅಂತ ಹೇಳ್ತೀವಿ. ಮತ್ತು ನಾಲ್ಕನೇ ಪ್ರಹಾರ ಅಂದರೆ ಕೊನೆಯ ಪ್ರಹಾರ ಅಂತ ಹೇಳ್ತೀವಿ. ಇದು ಬೆಳಗಿನ ಜಾವ ಜರುಗುವಂಥದ್ದು. ಅಂದರೆ ನಮಗೆ ಸ ಸರಿಸುಮಾರು ಒಂದು ಮೂರು ಗಂಟೆ ನಲವತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೂ ನಾಲ್ಕನೇ ಪ್ರಹಾರ ಅಂತ ಹೇಳ್ತೀವಿ. ಅಂದರೆ ಈ ನಾಲ್ಕನೇ ಪ್ರಹಾರ ಬಹಳ ವಿಶೇಷತೆ ಏನಂತಂದರೆ ಇದು ಯಾವುದೇ ಗ್ರಹದ ಆಳ್ವಿಕೆಯಲ್ಲಿ ಒಳಪಡಲ್ಲ, ಇದು ಒಂದು ಬ್ರಾಹ್ಮಿ ಮುಹೂರ್ತಕ್ಕೆ ಒಳಪಡುವಂಥದ್ದು. ಸೊ ಆ ಬ್ರಾಹ್ಮಿ ಮುಹೂರ್ತ ಅಂದರೆ ವಿಶೇಷವಾಗಿ ಇಲ್ಲಿ ಶಿವನ ಧ್ಯಾನ ನಾಲ್ಕನೇ ಪ್ರಹಾರ ತುಂಬ ಒಳ್ಳೆಯದು. ಇಲ್ಲಿ ನೀವು ಸ್ವಲ್ಪ ಮನೆಯಲ್ಲೆಲ್ಲರೂ ಒಟ್ಟುಗೂಡಿ ನೋಡಿ, ಯಾರು ಶಿವರಾತ್ರಿಯಲ್ಲಿ ಪೂರ್ತಿಯಾಗಿ ಜಾಗರಣೆ ಇರೋಕ್ಕಾಗೋದಿಲ್ವೋ ಅವರು ಅಟ್ಲೀಸ್ಟ್ ಈ ಬ್ರಾಹ್ಮಿ ಮುಹೂರ್ತದ ನಾಲ್ಕನೇ ಪ್ರಹಾರ ಅಂದರೆ ಮೂರು ಗಂಟೆ ನಂತರ ಎದ್ದು ನಾಲ್ಕನೇ ಪ್ರಹಾರದಲ್ಲಿ ಪೂಜೆ ಮಾಡಿದ್ರೆ ಈ ಮೂರು ಪ್ರಹಾರದ ಪೂಜೆ ಏನು ಮಿಸ್ ಆಗಿದೆಯೋ ನಾಲ್ಕನೇ ಪ್ರಹಾರದ ಮಾಡಿದ್ರೆ ಅದ್ರ ಈಕ್ವಲೆಂಟ್ ಆಗಿ ಕವರ್ ಆಗುವಂಥದ್ದು. ಸೊ ಇಲ್ಲಿ ಮನೆ ಮಂದಿ ಎಲ್ಲ ಸೇರಿ ಶಿವನ ಆರಾಧನೆ ಮಾಡುವಂಥದ್ದು, ಶಿವನ ಜಪತಪ ಧ್ಯಾನಗಳನ್ನು ಮಾಡುವಂಥದ್ದು, ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯ ವಿಶೇಷ ಫಲಗಳು ಲಭಿಸುತ್ತೆ. ಅಂದರೆ ಪ್ರಮುಖ ಒಂದು ಪೂಜಾ ಕೈಂಕರ್ಯಗಳಲ್ಲಿ ನಾಲ್ಕು ಪ್ರಹಾರಗಳು ಬಹಳ ಮುಖ್ಯವಾಗಿರುವಂಥದ್ದು. ಅದನ್ನು ಡಿವೈಡ್ ಮಾಡಿಕೊಂಡು ನಾನು ತಿಳಿಸಿದ ಹಾಗೆ ಪೂಜೆಗಳನ್ನು ಜರ ನೆರವೇರಿಸಿದರೆ ಜನಕ್ಕೆ ಖಂಡಿತ ಒಳ್ಳೆಯದಾಗುತ್ತಮ್ಮ.
ಗುರುಜಿ, ಇನ್ನ ಮತ್ತಷ್ಟು ಮಾತುಕತೆಯನ್ನ ಮುಂದುವರಿಸೋಣ. ಹಾಗೆ ಈಗ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಗುರುಜಿ, ವೃಶ್ಚಿಕ ರಾಶಿಯವರೆಗೆ ನಾವು ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ಗಮನಿಸಿದ್ವಿ. ಮುಂದಿನ ರಾಶಿ ಧನುರಾಶಿ.
ಪ್ರೀತಿ ನಿಮಗಾಗಿ ಸ್ವಲ್ಪ ಒಂದು ಉತ್ತುಂಗದಲ್ಲಿರುವಂಥ ಒಳ್ಳೆಯ ದಿನ. ಸುತ್ತಲೂ ನೋಡಿ ಎಲ್ಲವೂ ನಿಮಗೆ ಗುಲಾಬಿಮಯವಾಗಿ ಕಾಣುವಂಥದ್ದು. ಸೃಜನಶೀಲ ಕೆಲಸದಲ್ಲಿ ತೊಡಗಿರುವ ನಿಮ್ಮ ನೀವು ಇಂದು ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತು ಮೇಲೆ ಬರುವಂಥದ್ದು ವಿಶೇಷವಾಗಿರುವಂಥ ದಿನ ಧನುರಾಶಿಯವರಿಗೆ ಇರುವಂಥದ್ದು.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ನಿಮ್ಮ ಕೋಪವನ್ನು ನಿಯಂತ್ರಿಸಿ ಹಾಗೂ ಕುಟುಂಬ ಸದಸ್ಯರ ಒಂದು ಮನ ನೋಯಿಸುವುದನ್ನು ಇವತ್ತು ಸ್ವಲ್ಪ ತಪ್ಪಿಸಿ. ಇದೇ ಸಮಯದಲ್ಲಿ ಕೋಪ ಅಲ್ಪಾವಧಿ ಮತ್ತು ಆ ಹುಚ್ಚು ಮತ್ತು ಇದನ್ನು ನಿಮಗೆ ಕೆಲವು ಗಂಭೀರ ತಪ್ಪುಗಳನ್ನು ಮಾಡಲು ಪ್ರೇರೇಪಿಸಬಹುದು. ಅರ್ಥ ಮಾಡಿಕೊಳ್ಳಿ, ಪ್ರೀತಿ ಸಂತೋಷವನ್ನು ಅನುಭವಿಸಬಹುದು.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ನಿಮ್ಮ ಮಕ್ಕಳನ್ನ ನಿಮ್ಮ ನಿಮ್ಮ ಮಕ್ಕಳು ಕೂಡ ಮನೆಯಲ್ಲಿನ ಶಾಂತ ಸ ಒಂದು ಸಮ್ ಸಾಮರಸ್ಯದ ವಾತಾವರಣ ಇವತ್ತು ಆಹ್ವಾನಿಸ್ಕೊಳ್ತಾರೆ. ಪರಸ್ಪರ ಸಂಪರ್ಕದಲ್ಲಿರುವ ನಿಮ್ಮ ಮಾತುಕತೆಗೆ ಹೆಚ್ಚು ಸ್ವಾಭಾವಿಕತೆ ಮತ್ತು ಸ್ವಾತಂತ್ರ್ಯ ನೀಡುವಂಥ ಒಂದು ಶುಭ ದಿನವಾಗಿರುವಂಥದ್ದು.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನೀವು ಮಕ್ಕಳೊಡನೆ ಸ್ವಲ್ಪ ಸಮಯ ಕಳೆಯಬೇಕು, ಅವರಿಗೆ ಒಳ್ಳೆಯ ಮೌಲ್ಯಗಳನ್ನು ಕಲಿಸಬೇಕು ಮತ್ತು ಜವಾಬ್ದಾರಿಗಳನ್ನು ಅರ್ಥ ಮಾಡಿಸಿಕೊಳ್ಳಲು ಕಲಿಸಬೇಕು. ಇದರಿಂದ ನಿಮ್ಮ ಒಂದು ಜವಾಬ್ದಾರಿ ಆರಾಮದಾಯಕವಾಗಿರುವಂಥದ್ದು. ಇವತ್ತು ಒಳ್ಳೆಯ ದಿನ ಮೀನರಾಶಿಯವರಿಗೆ ಜರುಗ್ತಾ ಇದೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಈಗ ಹಬ್ಬದ ವಿಶೇಷ ಸಂಚಿಕೆಯನ್ನು ಮುಂದುವರಿಸ್ತಾ ಮತ್ತಷ್ಟು ಪ್ರಶ್ನೆಗಳಿಂದ ಗುರುಜಿಗಳನ್ನ ಕೇಳ್ತಾ ಹೋಗೋಣ. ಗುರುಜಿ, ಈಗ ಮಹಾಶಿವರಾತ್ರಿಯ ಒಂದು ಆಧ್ಯಾತ್ಮಿಕ ಅರ್ಥ ಏನು, ಆಚರಣೆಗಳ ವಿಶೇಷದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ತಿಳಿಸ್ಕೊಡ್ತೀರಾ ಗುರುಜಿ?
ನೋಡಿ, ಕೊನೆಯದಾಗಿ ಹೇಳಬೇಕು ಅಂತಂದರೆ ಮಹಾಶಿವರಾತ್ರಿಯ ಆಧ್ಯಾತ್ಮಿಕ ಅರ್ಥ ಏನಂತಂದರೆ ಈ ಒಂದು ಸಮಸ್ತ ಎಲ್ಲ ಒಂದು ದೇವಸ್ಥಾನ ದೇವಸ್ಥಾನ ಆಲಯಗಳಲ್ಲಿ ಇದೊಂದು ವಿಶೇಷ ಹಬ್ಬವಾಗಿ ಜರುಗುವಂಥದ್ದು ಮತ್ತು ವರ್ಷದ ಪ್ರಾರಂಭಿಕ ಹಬ್ಬವಾಗಿರೋದ್ರಿಂದ ಶಿವನ ಒಂದು ಕೃಪೆಗೆ ಒಳಗಾಗಿ ಮತ್ತು ಶಿವನ ಧ್ಯಾನ ಮಾಡಿ ಜಾಗರಣೆ ಮಾಡಿ ಆದಷ್ಟು ಏನಂತಂದರೆ ಈ ಒಂದು ರಾತ್ರಿ ಕಾಲ ಹೆಚ್ಚಾಗಿರೋದ್ರಿಂದ ಎದ್ದು ಶಿವನ ಧ್ಯಾನ ಮಾಡೋದ್ರಿಂದ ಇದು ತುಂಬ ಒಳ್ಳೆಯದು. ಇನ್ನು ತಾವು ಕೇಳಿದರೆ ಆಚರಣೆ ವಿಶೇಷತೆ ಇಷ್ಟೇ, ಪ್ರತಿಯೊಂದು ದೇವಾನುದೇವತೆಗಳಿಗೆ ಶಿವನೇ ಮೂಲ ಅಂತ ಹೇಳ್ತೀವಿ. ಅದಕ್ಕೆ ಶಿವನಿಗೆ ಬೀಜಾಕ್ಷರ ಮಂತ್ರಗಳನ್ನು ಹೇಳುವಂಥದ್ದು, ಶಿವನ ಸ್ತೋತ್ರಗಳನ್ನು ಹೇಳುವಂಥದ್ದು, ಸಹಸ್ರ ನಾಮಾವಳಿಗಳನ್ನು ಹೇಳುವಂಥದ್ದು ಮತ್ತು ಹತ್ತು ಹಲವಾರು ಧಾರ್ಮಿಕ ಕೇಂದ್ರಗಳು ನಮ್ಮ ಒಂದು ನಾಡಿನಲ್ಲಿರುವಂಥದ್ದು. ಉದಾಹರಣೆಗೆ ಧರ್ಮಸ್ಥಳ ಆಗಿರ್ಬೋದು, ಮತ್ತು ಕೋಟು ಲಿಂಗೇಶ್ವರ ಆಗಿರ್ಬೋದು, ಮತ್ತು ಮುರುಡೇಶ್ವರ ಆಗಿರ್ಬೋದು, ಈ ರೀತಿ. ಮತ್ತು ಬೇರೆ ದೇಶದ ಬೇರೆ ಬೇರೆ ಭಾಗದಲ್ಲೂ ಕೂಡ ಜ್ಯೋತಿರ್ಲಿಂಗಗಳಿರುವಂಥದ್ದು, ಹನ್ನೆರಡು ಜ್ಯೋತಿರ್ಲಿಂಗಗಳು ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಆ ಜ್ಯೋತಿರ್ಲಿಂಗಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರಗಳ ದರ್ಶನ ಮಾಡುವಂಥದ್ದು. ಎಲ್ಲಿ ಇಲ್ಲ ಅಂದರೆ ಮನಸ್ಸಲ್ಲಿ ಶಿವ ಕೂಡ ಇರುವಂಥದ್ದು. ಸೊ ಆತ್ಮ ಶಿವ ಅಂದರೆ ಆತ್ಮಪ್ರಿಯ ಅಂತ ಹೇಳ್ತೀವಿ. ಸೊ ಆತ್ಮ ಶುದ್ಧೀಕರಣ ಮಾಡ್ಕೊಳ್ಳೋದೇನು ಅಂತಂದರೆ ಇನ್ನೊಬ್ಬರಿಗೆ ತೊಂದರೆ ಕೊಡದಿರಂಗೆ, ಇನ್ನೊಬ್ಬರಿಗೆ ನೋಯಿಸ್ದಿರಂಗೆ ಶಿವನ ಧ್ಯಾನ ಜಪ ತಪ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುವಂಥದ್ದು.
ಗುರುಜಿ, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಮಹಾಶಿವರಾತ್ರಿಯ ಒಂದು ಸಲುವಾಗಿ ನೀವು ಯಾವ ರೀತಿಯಾದಂತಹ ಒಂದು ಸೂಚನೆ ಮತ್ತೆ ಸಂದೇಶವನ್ನ ಕೊಡ್ತೀರಾ?
ನೋಡಿ, ನಾವು ಮಹಾಶಿವರಾತ್ರಿಯಂದು ನೀವು ಆಚರಣೆ ಮಾಡೋಕ್ಕೆ ವಿಚ ವಿಷ ವಿಚ ವಿಶೇಷವಾಗಿ ನಾವೇನು ಹೇಳ್ತೀವಿ ಅಂತಂದರೆ, ಶಿವನ ಆಲಯಕ್ಕೆ ಹೋಗುವಂಥದ್ದು, ಶಿವನ ಒಂದು ಸ್ತೋತ್ರಗಳನ್ನು ಮಾಡುವಂಥದ್ದು. ಶಿವನಿಗೆ ಹತ್ತು ಹಲವಾರು ಸ್ತೋತ್ರಗಳು, ಶಿವ ಗಾಯತ್ರಿ ಮಂತ್ರ ಬರುತ್ತೆ, ಶಿವ ಬೀಜಾಕ್ಷರಿ ಮಂತ್ರ ಬರುತ್ತೆ. ಸೊ ನಿಮ್ಮ ನಿಮ್ಮ ಜಾತಕದ ಅನುಸಾರವಾಗಿ ನೋಡಿಕೊಂಡು, ಯಾಕಂದರೆ ನೋಡಿ ಶಿವ ಬಂದು ಜಲಪ್ರಿಯ ಅಂತ ಹೇಳ್ತೀವಿ. ಸೊ ಅದಕ್ಕೆ ಯಾರ್ಯಾರು ಜಲತತ್ವ ರಾಶಿದವರು, ವಿಶೇಷವಾಗಿ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ, ಈ ರೀತಿ ಒಂದು ನದಿ ಸ್ನಾನಗಳನ್ನು ಮಾಡುವಂಥದ್ದು, ನದಿ ತೀರದಲ್ಲಿ ಇದು ಮಾಡುವಂಥದ್ದು, ಶಿವನ ಧ್ಯಾನ ಮಾಡುವಂಥದ್ದು, ಅದರಿಂದ ಅವರಿಗೆ ತುಂಬ ಶುಭ ಆಗುತ್ತೆ. ಆ ರೀತಿ ಆಚರಣೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತಮ್ಮ.
ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಮಹಾಶಿವರಾತ್ರಿ ಹಬ್ಬದ ಒಂದು ವಿಶೇಷತೆ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ, ಹಾಗೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ನಮ್ಮ ಕಾಲರ್ಸ್ನ ಪ್ರಶ್ನೆಗೆ ಸಹ ನೀವು ಉತ್ತರವನ್ನ ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಮಹಾಶಿವರಾತ್ರಿ ಹಬ್ಬದ ವಿಶೇಷ ಸಂಚಿಕೆಯ ಬಗ್ಗೆ ಏನು ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ ಅದನ್ನ ಸಹ ನೀವು ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ, ಪರಶಿವನ ಆಶೀರ್ವಾದ ಎಲ್ಲರ ಮೇಲೂ ಇರ್ಲಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.